ಸ್ನೇಹಿತರೆ, ನಾವು ಜೀವನವನ್ನು ಹೇಗೆ ಬದುಕಬೇಕು, ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು ಮತ್ತು ಯಾವ ಸಂಸ್ಕಾರಗಳನ್ನು ತುಂಬಬೇಕು ಅನ್ನೋದು ಇಂದು ಈ ಕಥೆಯ ಮುಖಾಂತರ ಕೇಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೇಳಿ. ಒಂದು ಊರಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು ನೀರಿಗಾಗಿ ಒಂದು ಕೊಳವೆ ಬಾವಿ ಹತ್ತಿರ ಬಂದು ಮಾತನಾಡ್ತಾ ಇದ್ದರು. ಅವರು ಬಿಂದಿಗೆಯನ್ನು ತುಂಬಿಕೊಳ್ಳುತ್ತಾ ನೀರನ್ನು ತುಂಬುತ್ತಾ ಮಾತನಾಡ್ತಾ ಇದ್ದರು. ಮನೆಯವರ ಬಗ್ಗೆ, ಅವರವರ ಜೀವನದ ಬಗ್ಗೆ ಮತ್ತೆ ಅವರವರ ಮಕ್ಕಳ ಬಗ್ಗೆ ಒಬ್ಬರಿಗೊಬ್ಬರು ಹೇಳ್ತಾ ಇರ್ತಾರೆ. ಅದರಲ್ಲಿ ಮೊದಲನೆಯ ಮಹಿಳೆ ಹೇಳುತ್ತಾಳೆ, ನನಗೆ ಒಬ್ಬ ಮಗ ಇದ್ದಾನೆ, ಅವನು ಕಾಶಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ, ಅವನು ಎಲ್ಲ ಪಾಂಡಿತ್ಯವನ್ನು ಅರಿತುಕೊಂಡಿದ್ದಾನೆ, ಅವನಿಗೆ ಎಲ್ಲವೂ ಗೊತ್ತು, ಅವನಿಗೆ ಸಂಸ್ಕೃತ ತುಂಬ ಚೆನ್ನಾಗಿ ಗೊತ್ತು, ಅವನು ತುಂಬ ಜಾಣನಿದ್ದಾನೆ. ಇದನ್ನೆಲ್ಲ ಕೇಳಿದ ಎರಡನೇ ಮಹಿಳೆ ಹೇಳುತ್ತಾಳೆ, ಏನಂದರೆ ನನಗೂ ಕೂಡ ಒಬ್ಬ ಮಗ ಇದ್ದಾನೆ, ಅವನು ದೂರದ ಊರಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ, ಅವನು ಇಂಗ್ಲೀಷ್ನಲ್ಲಿ ತುಂಬ ಜಾಣನಿದ್ದಾನೆ, ಅವನ ಹಾಗೆ ಅವನ ಕ್ಲಾಸ್ನಲ್ಲಿ ಯಾರೂ ಕೂಡ ಇಲ್ಲ, ಅವನು ವಿದ್ಯಾಭ್ಯಾಸದಲ್ಲಿ ತುಂಬಾ ಬುದ್ಧಿಶಾಲಿಯನ್ನು ಹೊಂದಿದ್ದಾನೆ ಅಂತ ಹೇಳ್ತಾಳೆ. ಇದನ್ನೇ ಕೇಳ್ತಾ ಇದ್ದ ಮುಂದಿನ ಮಹಿಳೆ ಅಂದರೆ ಮೂರನೇ ಮಹಿಳೆ ಹೇಳುತ್ತಾಳೆ, ನನಗೊಬ್ಬ ಮಗ ಇದ್ದಾನೆ, ಅವನು ಜ್ಯೋತಿಷ್ಯದಲ್ಲಿ ತುಂಬ ನಿಪುಣನಾಗಿದ್ದಾನೆ, ಅವನು ಜ್ಯೋತಿಷ್ಯವನ್ನು ಹೀಗೆ ಪಟಪಟ ಅಂತ ಹೇಳ್ತಾ ಇದ್ರೆ ಎಲ್ಲರೂ ಅವನನ್ನು ನೋಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಅವನು ನುಡಿದ ಭವಿಷ್ಯ ಯಾವತ್ತೂ ಸುಳ್ಳಾಗುವುದಿಲ್ಲ, ಅವನು ಅದರಲ್ಲಿ ಅಷ್ಟೊಂದು ನಿಪುಣನಾಗಿದ್ದಾನೆ. ಜ್ಯೋತಿಷ್ಯದಲ್ಲಿ ಇಷ್ಟೊಂದು ವಿದ್ಯಾಭ್ಯಾಸವನ್ನು ಕಲಿತಿರುವ ನನ್ನ ಮಗನನ್ನು ನಾನು ಹೆತ್ತಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಈಗ ನಾಲ್ಕನೇ ಮಹಿಳೆಯ ಸರದಿಯಾಗಿದೆ. ಆ ಮಹಿಳೆ ಏನು ಹೇಳ್ತಾಳೆ ಅಂದರೆ, ನನಗೂ ಒಬ್ಬ ಮಗ ಇದ್ದಾನೆ, ಅವನು ನಿಮ್ಮ ಮಕ್ಕಳು ಓದಿದಷ್ಟು ವಿದ್ಯಾಭ್ಯಾಸವನ್ನು ನನ್ನ ಮಗ ಮಾಡಿಲ್ಲ, ಅವನಿಗೆ ಓದು ತಲೆಗೆ ಹತ್ತಲಿಲ್ಲ, ಆದರೆ ಅವನು ತುಂಬಾ ಬಲಶಾಲಿ ಆಗಿದ್ದಾನೆ. ನಮ್ಮ ಬಳಿ ನಿಮ್ಮಷ್ಟು ಹಣ, ಸಂಪತ್ತು, ಆಸ್ತಿ ಇಲ್ಲ. ನಿಮ್ಮ ಮಕ್ಕಳು ಒಳ್ಳೊಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತಿದ್ದಾರೆ, ಆದರೆ ನನ್ನ ಮಗನಿಗೆ ಅಂಥ ಅದೃಷ್ಟವು ಒಲಿಯಲಿಲ್ಲ. ಅವನು ಬೇರೆಯವರ ಹೊಲದಲ್ಲಿ ಕೆಲಸ ಮಾಡ್ತಾ ಜೀವನ ಸಾಗಿಸುತ್ತಿದ್ದಾನೆ. ನಮಗೂ ಸ್ವಲ್ಪ ಹೊಲ ಇದೆ, ಅಲ್ಪ ಸ್ವಲ್ಪ ಹೊಲದಲ್ಲಿ ಅವನು ಸಂತೋಷದಿಂದ ಕೆಲಸ ಮಾಡ್ತಾ ಇದ್ದಾನೆ, ಅವನು ಅದರಲ್ಲೇ ಖುಷಿಯಾಗಿದ್ದಾನೆ ಅಂತ ಆ ನಾಲ್ಕನೇ ಮಹಿಳೆ ಹೇಳುತ್ತಾಳೆ.
ಹೀಗೆ ಒಬ್ಬರಿಗೊಬ್ಬರು ಮಾತನಾಡ್ತಾ ಚರ್ಚೆ ಮಾಡ್ತಾ ಬಾವಿಯಲ್ಲಿರುವ ನೀರನ್ನು ತುಂಬಿಕೊಂಡು ಮತ್ತೆ ವಾಪಸ್ ಮನೆ ಕಡೆಗೆ ಮಾತಾಡ್ತಾ ಹೋಗ್ತಿರ್ತಾರೆ. ಹೋಗುವ ದಾರಿಯಲ್ಲಿ ಮೊದಲನೆಯ ಮಹಿಳೆಯ ಮಗ ದಾರಿಯಲ್ಲಿ ವಾಪಸ್ ಬರ್ತಾ ಇರ್ತಾನೆ. ಆ ತಾಯಿಯನ್ನು ನೋಡಿದ ಅವನು ಎಲ್ಲರ ಕಾಲಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮತ್ತೆ ಸ್ವಲ್ಪ ದೂರ ನಾಲ್ಕು ಮಹಿಳೆಯರು ನಡ್ಕೊಂಡು ಹೋಗ್ತಾರೆ. ಮತ್ತೆ ಸ್ವಲ್ಪ ದೂರ ಹೋದ ಮೇಲೆ ಆವಾಗ ಎರಡನೇ ಮಹಿಳೆಯ ಮಗ ಬರ್ತಾನೆ. ಅವನು ಕೂಡ ಎಲ್ಲರಿಗೆ ನಮಸ್ಕಾರ ಮಾಡಿ ಕಾಲಿಗೆ ಬಿದ್ದು ಹೊರಟು ಹೋಗ್ತಾನೆ. ಇನ್ನು ಸ್ವಲ್ಪ ಹೊತ್ತು ಕಳೆದ ನಂತರ ಮೂರನೆಯ ಮಹಿಳೆಯ ಮಗ ಬರ್ತಾನೆ. ಅವನು ಬರೀ ಎರಡು ಕೈಗಳಿಂದ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾನೆ. ಅವರು ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾರೆ. ನಾಲ್ಕನೇ ಮಹಿಳೆಯ ಮಗ ಹೊಲದಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಅದನ್ನ ಆ ನಾಲ್ಕು ಜನ ಮಹಿಳೆಯರು ನೋಡ್ತಾ ಇರ್ತಾರೆ. ಆವಾಗ ನಾಲ್ಕನೇ ಮಹಿಳೆ ಹೇಳುತ್ತಾಳೆ, ಅಲ್ಲಿ ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾನಲ್ಲ ಅವನೇ ನನ್ನ ಮಗ. ಅವನನ್ನು ನೀವು ಯಾವತ್ತೂ ನೋಡಿಲ್ಲ ಅಲ್ವಾ? ಈಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಅವನೇ ನನ್ನ ಮಗ. ಅವನು ತುಂಬಾನೇ ಕಷ್ಟಪಡುತ್ತಾನೆ ಮತ್ತು ತುಂಬ ಶಕ್ತಿಶಾಲಿಯಾಗಿದ್ದಾನೆ. ಅವನು ಕಷ್ಟಪಟ್ಟು ಶ್ರಮಪಟ್ಟು ದುಡಿದು ನಮ್ಮನ್ನು ಸಾಕ್ತಾ ಇದ್ದಾನೆ ಅಂತ ಆ ಮಹಿಳೆ ಹೇಳುತ್ತಿರುವಾಗ ಆ ಮಗನ ದೃಷ್ಟಿ ತಾಯಿಯ ಕಡೆಗೆ ಬೀಳುತ್ತೆ. ಅವನು ತನ್ನ ತಾಯಿಯನ್ನು ನೋಡಿದ ತಕ್ಷಣ ತನ್ನ ಕೈಯಲ್ಲಿದ್ದ ಕೆಲಸವನ್ನೆಲ್ಲ ಬಿಟ್ಟು ಕೈಗಳನ್ನು ಒರೆಸಿಕೊಂಡು ತನ್ನ ತಾಯಿ ಹತ್ತಿರ ಬಂದು ಅವನು ಏನು ಮಾಡ್ತಾನೆ ಅಂದರೆ, ತನ್ನ ತಾಯಿ ಕೈಯಲ್ಲಿರುವ ಬಿಂದಿಗೆಯನ್ನು, ಅಂದರೆ ಅವಳ ಹತ್ತಿರ ಇರುವ ನೀರಿನ ಬಿಂದಿಗೆಯನ್ನು ತಕ್ಷಣ ತಗೊಂಡು ಆ ತಾಯಿಗೆ ಹೇಳ್ತಾನೆ, ಅಮ್ಮ ನೀನೇಕೆ ಇಷ್ಟು ದೂರ ಬಂದೆ? ಸಾಯಂಕಾಲ ಬಂದ ಮೇಲೆ ನಾನು ನೀರನ್ನು ತಂದು ಕೊಡ್ತೀನಿ ಅಂತ ನಿನಗೆ ಹೇಳಿರಲಿಲ್ಲ, ನೀನ್ಯಾಕೆ ಬರಕ್ಕೆ ಹೋದೆ? ಇಷ್ಟೊಂದು ಕಷ್ಟದ ಕೆಲಸ ನೀನು ಯಾಕೆ ಮಾಡಬೇಕು? ನಾನಿರುವಾಗ ನಾನು ಬದುಕಿರುವವರೆಗೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಿ ಅಂತ ಎಷ್ಟು ಸಾರಿ ನಾನು ನಿಮಗೆ ಹೇಳಲಿಲ್ಲ, ನನ್ನ ಮಾತೇ ನೀವು ಕೇಳಲ್ಲ ಅಲ್ಲ ಅಂತ ಅಲ್ಲಿಂದ ಆ ಕೊಡವನ್ನು ತಗೊಂಡು ನಡಿ ಮನೆ ಕಡೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಆ ಮಹಿಳೆ ಹೇಳುತ್ತಾಳೆ, ನೀನು ಮುಂದೆ ನಡೆಯಪ್ಪ, ನಾನು ನನ್ನ ಗೆಳತಿಯರ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಆ ಮೂರು ಜನ ಮಹಿಳೆಯರ ಕಡೆಗೆ ನೋಡುತ್ತಾಳೆ. ನೋಡಿದ ತಕ್ಷಣ ಅವರು ಕೆಳಗಡೆ ಮುಖ ಮಾಡಿಬಿಡುತ್ತಾರೆ.
ಅವರಿಗೆ ಒಂದು ಕ್ಷಣ ದಿಗ್ಭ್ರಮೆ ಆಗುತ್ತೆ, ನಾವೆಲ್ಲಿದ್ದೇವೆ, ನಾವು ಏನು ಮಾಡ್ತಾ ಇದ್ದೇವೆ ಎಂದು, ನಾವು ಹೇಗೆ ನಮ್ಮ ಮಕ್ಕಳನ್ನು ಸಾಕಿದ್ದೀವಿ, ಇವಳು ಹೇಗೆ ಇವಳ ಮಗನನ್ನು ಸಾಕಿದ್ದಾಳೆ ಅಂತ ಒಂದು ಕ್ಷಣ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಆಗ ನಾಲ್ಕನೇ ಮಹಿಳೆ ಹೇಳುತ್ತಾಳೆ, ನಾನು ನನ್ನ ಮಗನಿಗೆ ವಿದ್ಯಾಭ್ಯಾಸ ಕೊಡದೇ ಇರಬಹುದು, ಆದರೆ ಒಳ್ಳೆಯ ಸಂಸ್ಕಾರ ಕಲಿಸಿದ್ದೇನೆ, ಮತ್ತೆ ಬದುಕುವ ರೀತಿಯನ್ನು ಕಲಿಸಿದ್ದೇನೆ, ಹಿರಿಯರಿಗೆ ಗೌರವ ಹೇಗೆ ಕೊಡಬೇಕು ಅನ್ನುವುದನ್ನು ಹೇಳಿದ್ದೇನೆ, ತಂದೆ ತಾಯಿಯನ್ನು ಮಕ್ಕಳು ಹೇಗೆ ಕಾಣಬೇಕು ಅಂತ ಕಲಿಸಿದ್ದೇನೆ ಎಂದು ಹೇಳ್ತಾಳೆ. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ಏನು ತಿಳಿಯುತ್ತೆ ಅಂದರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಎಲ್ಲರೂ ಕೊಡ್ತಾರೆ, ಶಿಕ್ಷಣವನ್ನು ಎಲ್ಲರೂ ಕಲ್ಪಿಸಿಕೊಡುತ್ತಾರೆ. ನಾವು ಮುಖ್ಯವಾಗಿ ಮಕ್ಕಳಿಗೆ ಹೇಳಿಕೊಡುವ ಸಂಸ್ಕೃತಿಯನ್ನು ಸರಿಯಾಗಿ ಹೇಳಿಕೊಡುವುದಿಲ್ಲ. ಅದರ ಬದಲಿಗೆ ನಾವು ಅಂದರೆ ಅವನು ನನ್ನ ಮಗ, ಅವನು ಓದ್ತಾ ಇದ್ದಾನೆ, ಅವನು ಆ ಕೆಲಸ ಮಾಡ್ತಾ ಇದ್ದಾನೆ, ಈ ಕೆಲಸ ಮಾಡುತ್ತಿದ್ದಾನೆ, ಫಾರಿನ್ನಲ್ಲಿ ಕೆಲಸ ಮಾಡುತ್ತಿದ್ದಾನೆ, ಅವನಿಗೆ ಸರ್ಕಾರಿ ಕೆಲಸ ಸಿಕ್ಕಿದೆ, ಅವನಿಗೆ ಅಷ್ಟು ಸಂಬಳ, ಎಷ್ಟು ಸಂಬಳ ಅಂತ ಎಲ್ಲರ ಮುಂದೆ ಜಂಬ ಕೊಚ್ಚಿಕೊಳ್ತಿರ್ತೇವೆ. ಆದರೆ ಸ್ನೇಹಿತರೆ, ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ಕಲಿಸಬೇಕಾದ ಸಂಸ್ಕಾರವನ್ನು ಚಿಕ್ಕವರಿದ್ದಾಗಲೇ ಕಲಿಸುವುದನ್ನು ಮರೆತು ಬಿಡುತ್ತೇವೆ. ಅಂತಹ ತಪ್ಪು ಯಾವತ್ತೂ ಮಾಡಬೇಡಿ. ಚಿಕ್ಕವರಿದ್ದಾಗಲೇ ಸಂಸ್ಕೃತಿಯನ್ನು ಕೊಡಿ. ನಿಮ್ಮ ಮಕ್ಕಳಿಗೆ ನೀವು ಚೆನ್ನಾಗಿ ಸಂಸ್ಕೃತಿಯನ್ನು ಕೊಡಿ. ಗುರು ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಸಿ. ಹಿರಿಯರನ್ನು ಕಂಡರೆ ಅವರಿಗೆ ಮರ್ಯಾದೆ ಕೊಡುವುದನ್ನು ಕಲಿಸಿ. ಜೀವನದಲ್ಲಿ ನಾವು ಇಷ್ಟೇ ಕಲಿಯಬೇಕಾಗಿತ್ತು. ಓಕೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ, ಬೆಲ್ ಐಕಾನನ್ನು ಒತ್ತಿ ಹಾಗೂ ಇಂತಹ ಮತ್ತಷ್ಟು ವಿಡಿಯೋಗಳು ನಿಮಗೆ ನಮ್ಮ ನೋಟಿಫಿಕೇಷನ್ ಮುಖಾಂತರ ಸಿಗುವುದು. ನಮಸ್ತೆ.